ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು ಕಾಂಗ್ರೆಸ್ಸಿನ ಗುಲಾಮರು. ಇವರು ಸಂಸತ್ತನ್ನು ಪ್ರವೇಶ ಮಾಡಿದ ತಕ್ಷಣ ಇಡೀ ಸಂಸತ್ತಿನಲ್ಲಿ ಭೂಕಂಪ ಆಗಿಬಿಡತ್ತೆ, ಭೂಮಿ ಆಡಳಿತ ಪಕ್ಷದವರ ನೆಲ ಕುಸಿದು ಹೋಗತ್ತೆ, ಮಾತನಾಡಲಿಕ್ಕೆ ಆಗಲಾರದೆ ಥರಗುಟ್ಟಿ ಹೋಗ್ತಾರೆ. ಈಕೆ ದಾಳಿಯ ಮೇಲೆ ದಾಳಿ ಮಾಡ್ತಾರೆ, ಅದನ್ನು ಎದುರಿಸಲಿಕ್ಕೆ ಆಡಳಿತ ಪಕ್ಷದವರಿಗೆ ಸಾಧ್ಯ ಆಗುವುದಿಲ್ಲ. ಅಂಥ ಪ್ರಭಾವಶಾಲಿ ಪರಿಣಾಮಕಾರಿಯಾಗಿ ಸಂಸತ್ ಸದಸ್ಯೆಯಾಗಿ ಹೊರಹೊಮ್ಮತಾರೆ ಮತ್ತು ಟಾನಿಕ್ ಕೊಡ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು. ಹೌದು, ನಾನು ಮಾತಾಡ್ತಾ ಇರೋದು ಪ್ರಿಯಾಂಕಾ ವಾಡ್ರಾ ಅವ್ರ ಬಗ್ಗೆ. ಅಜ್ಜಿ ಹಾಗೆ ಮೂಗಿದೆ, ಅಜ್ಜಿಯ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದಾರೆ, ಅಜ್ಜಿಯ ಬಣ್ಣ ಬಂದಿದೆ, ಅಜ್ಜಿಯ ಹಾಗೆ ಸೀರೆಯನ್ನು ಉಡ್ತಾರೆ. ಆದರೆ ಯಾವ ತಾಕತ್ತನ್ನು, ಯಾವ ಸಾಮರ್ಥ್ಯವನ್ನು, ಯಾವ ಕ್ಷಮತ್ವವನ್ನು ಸಂಸತ್ತಿನಲ್ಲಿ ಮಂಡಿಸಿ ತೋರಿಸಬೇಕೋ ಅದು ಯಾವುದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲಾರದೆ ಇದೊಂದನ್ನು ಫ್ಯಾಷನ್ ಶೋನ ರ್ಯಾಂಪ್ ವಾಕ್ ಅಂತ ಇವರು ಸಾಬೀತುಪಡಿಸ್ಬಿಟ್ರು. ಆಕಸ್ಮಿಕವಾಗಿ ಹೀಗೆ ಮಾಡಿದ್ದಾರೆ ಅಂತ ನಾನು ಪರಿಭಾವಿಸಿದ್ದೆ. ಎರಡು ದಿನಗಳ ಹಿಂದೆ ಈಕೆ ಒಂದು ಬ್ಯಾಗ್ ಹಿಡಿದುಕೊಂಡು ಬಂದ ಸಂದರ್ಭದಲ್ಲಿ ಇವರ ಪಿ ಆರ್ಗಳು ಈ ಥರದೊಂದು ಗಿಮಿಕನ್ನು ಮಾಡಿರ್ತಾರೆ, ಹೀಗಾಗಿ ಹಿಡ್ಕೊಂಬಂದಿದ್ದಾರೆ, ಏನೋ ಹಿಡ್ಕೊಂಬಂದಾರೆ. ಯಾವಾಗಲೂ ಒಬ್ಬ ಸಂಸತ್ ಸದಸ್ಯ ತನ್ನ ತಾಕತ್ತನ್ನು ತೋರಿಸ್ಬೇಕಾಗಿದ್ದು ತನ್ನ ವಾದ ಮಂಡನೆಯ ಮೂಲಕ, ಸಂಸತ್ತಾಗಲಿ ರಾಜ್ಯಸಭೆಯಾಗಲಿ ಯಾವುದೋ ಒಂದು ವಿಷಯದ ಬಗ್ಗೆ ಮಾತನಾಡುವಾಗ ಅದರ ಕುರಿತಾದಂಥ ಬೇಕಾದಂಥ ಪೂರ್ವತ ಸಿದ್ಧತೆ, ಅಧ್ಯಯನಶೀಲತೆ, ಅದನ್ನು ಸರಿಯಾಗಿ ಪರಿಣಾಮಕಾರಿಯಾಗಿ ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ಮಂಡಿಸಬೇಕು. ಆದರೆ ನೀವು ಪ್ರತಿಭಟನೆ ಮಾಡುವಾಗ ಕಪ್ಪು ಬಟ್ಟೆಯನ್ನು ಧರಿಸ್ತೀರಿ, ಬಾಯಿಗೆ ಮಾಸ್ಕ್ ಥರ ಹಾಕೋತೀರಿ, ಕಪ್ಪು ಟೀ ಶರ್ಟ್ ಹಾಕೊಂಡ್ಬರ್ತೀರಿ, ಅದು ಓಕೆ, ಸಾಂಕೇತಿಕವಾಗಿ ಅದು. ಆದರೆ ನೀವು ಸಂಸತ್ತಿನಲ್ಲಿ ಯಾವುದೋ ವಿಷಯದ ಕುರಿತು ಮಾತನಾಡುವ ಸಂದರ್ಭದಲ್ಲಿ ಅದಕ್ಕೆ ಪರ್ಯಾಯವಾಗಿ ಯಾವುದೋ ಒಂದು ಬ್ಯಾಗ್ ಹಿಡಿದುಕೊಂಡು ಬರುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಮಂಡಿಸ್ತೀರಿ ಅಂದರೆ ನಿಮ್ಮನ್ನು ಮೂರ್ಖರು, ದಡ್ಡರು ಅನ್ಬೇಕು, ಜಾಣರು ಅನ್ಬೇಕು, ನೀವು ಹೇಳ್ರಿ. ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನು ಹೇಳಿದೆ, ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನು ಹೇಳಿದೆ ಅಂದರೆ, ನಿನ್ನೆ ಪ್ರಿಯಾಂಕಾ ವಾಡ್ರಾ ಅವರು ಇನ್ನೊಂದು ಬ್ಯಾಗ್ ಹಿಡ್ಕೊಂಡ್ಬಂದಿದ್ರು. ಮೊನ್ನೆ ಅವರು ಸೇವ್ ಪ್ಯಾಲೆಸ್ಟೈನ್ ಅನ್ನುವಂಥ ಬ್ಯಾಗ್ ಹಿಡ್ಕೊಂಬಂದರು, ಎಲ್ಲರ ಗಮನ ಸೆಳೆಯಿತು. ಗಮನ ಸೆಳೆಯಲಿ ಅಂತಲೇ ಅವ್ರು ಹಿಡ್ಕೊಂಬಂದಿದ್ರು. ಗಮನ ಸೆಳೆಯುವ ಆಕಾರದಲ್ಲಿ ಅದಿತ್ತು, ಅಷ್ಟು ದೊಡ್ಡದಾಗಿತ್ತು. ಫೋಟೋ ಶೂಟ್ ಮಾಡಿಸ್ಕೊಂಡ್ರು. ಪತ್ರಕರ್ತರು ಪ್ರಶ್ನೆಯನ್ನು ಕೇಳಿದ್ರೆ, ಏನಿದು ಸೇವ್ ಪ್ಯಾಲೆಸ್ಟೈನ್ ಬ್ಯಾಗ್ ಹಾಕ್ಕೊಂಡಿದ್ದೀರಾ ಅಂತ. ಆಕೆ ಒಂದು ಪ್ಯಾಲೆಸ್ಟೈನ್ ಪರವಾಗಿ ಅಲ್ಲಿ ಮಾತನಾಡಬೇಕಾಗಿತ್ತು, ಅಥವಾ ಮುಸಲ್ಮಾನರ ಪರವಾಗಿ ಮಾತಾಡಬೇಕಾಗಿತ್ತು, ಅಥವಾ ಇಸ್ರೇಲನ್ನು ವಿರೋಧಿಸಬೇಕಾಗಿತ್ತು. ಇಸ್ರೇಲನ್ನು ವಿರೋಧಿಸಬೇಕಾದಂಥ ಪ್ರಮೇಯ ಬರೋದಿಲ್ಲ, ಯಾಕೆಂದರೆ ಭಾರತ ಸರ್ಕಾರದ ನಿಲುವು ಬೇರೆಯದೇ ಆಗಿದೆ.
ಅದಕ್ಕೆ ಅನುಗುಣವಾಗಿ ಮಾತನಾಡಬೇಕು. ಹಾಗೆ ಇವ್ರು ಯಾರು ಮಾತಾಡೋದಿಲ್ಲ, ಅದು ಬೇರೆ ವಿಚಾರ. ನಮಗೆ ಅಭಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರೋದ್ರಿಂದ ಇಸ್ರೇಲನ್ನು ಕೂಡ ದೂರಬಹುದು ಭಾರತ ದೇಶದಲ್ಲಿ. ಈಕೆ ಸೇವ್ ಪ್ಯಾಲೆಸ್ಟೈನ್ ಬ್ಯಾಗ್ ಹಾಕಿ ಹಾಕೊಂಡಿದೆ ಅಂತಂದ್ರೆ ನನಗೆ ಯಾವ್ದು ಬೇಕು ಅಂತ ಹಾಕ್ಕೊಳ್ಳಿಕ್ಕೆ ನನಗೆ ಹಕ್ಕಿಲ್ವಾ, ನನಗೆ ಸ್ವಾತಂತ್ರ್ಯ ಇಲ್ವಾ, ಮಹಿಳೆಯರ ಸ್ವಾತಂತ್ರ್ಯವನ್ನು ನೀವು ದಮನ ಮಾಡ್ತಾ ಇದ್ದೀರಿ, ನಮ್ಮ ಎಲ್ಲದರ ಮೇಲೆ ನೀವು ಕಣ್ಣಿಡ್ತಾ ಇದ್ದೀರಿ, ನಿಗಾ ಇಡ್ತಾ ಇದ್ದೀರಿ, ಒಬ್ಬ ಮಹಿಳೆಯಾಗಿ ನಾನೊಂದು ಬ್ಯಾಗ್ ಹಿಡ್ಕೊಂಬಂದು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡುವ ಮೂಲಕ ತನ್ನ ಸಾಮರ್ಥ್ಯ ಏನು ಅಂತ ತೋರಿಸ್ಬಿಟ್ರು. ಇಷ್ಟೇ ಇದು ಅಂತ, ಇದನ್ನು ಮೀರಿ ಈಕೆಗೆ ಏನು ಹೇಳಲಿಕ್ಕಾಗೋದಿಲ್ಲ ಅಂತ. ಯಾಕೆಂದ್ರೆ ಈಕೆ ಹಿಂದೆ ಪ್ಯಾಲ ಯಾವಾಗ ಇಸ್ರೇಲು ಪ್ಯಾಲೆಸ್ಟೈನ್ ಮೇಲೆ, ಗಾಜಾ ಪಟ್ಟಿ ಮೇಲೆ ಯುದ್ಧವನ್ನು ಸಾರ್ತದೋ ಆ ಸಂದರ್ಭದಲ್ಲಿ ಪ್ಯಾಲೆಸ್ಟೈನ್ ಪರವಾಗಿ ಇವರು ಪುಂಖಾನುಪುಂಖವಾಗಿ ಟ್ವಿಟರ್ ಹ್ಯಾಂಡಲ್ನ ಟ್ವೀಟ್ ಮಾಡಿದ್ದಾರೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಗಾಜಾ ಪಟ್ಟಿಯಲ್ಲಿರುವಂಥ ಪ್ಯಾಲೆಸ್ಟೈನಿಯನ್ನರನ್ನು ಉಳಿಸಬೇಕು, ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಇಸ್ರೇಲ್ನ ಪಡೆ ದಾಳಿ ಮಾಡ್ತಾ ಇದೆ ಅಂತ ಈಕೆ ನಿರಂತರವಾಗಿ ಅವರ ಪರವಾಗಿ ಧ್ವನಿಯನ್ನು ಎತ್ತಿದಂಥ ಹೆಣ್ಮಗಳಿಗೆ. ಆದರೆ ಅದಾದ ಮೇಲೆ ಯಾವಾಗ ಪ್ಯಾಲೆಸ್ಟೈನ್ ಸಂಪೂರ್ಣವಾಗಿ ಸೋತು ಸುಣ್ಣಾಗಿ ಹೋಯ್ತು, ಯಾವಾಗ ಇಸ್ರೇಲು ತನ್ನ ಪರಾಕ್ರಮವನ್ನು ಮೆರಿತೋ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ಪ್ರಾಯಶಃ ಒಂದಷ್ಟು ಇಸ್ಲಾಮಿಕ್ ರಾಷ್ಟ್ರಗಳನ್ನ ಹೊರತುಪಡಿಸಿ ಎಲ್ಲರೂ ಇಸ್ರೇಲ್ಗೆ ಬೆಂಬಲ ಕೊಟ್ಟ ಸಂದರ್ಭದಲ್ಲಿ ಆ ದೊಡ್ಡ ಕೂಗು ತಂತಾನೆ ಕಡಿಮೆ ಆಯಿತು. ಆಮೇಲೆ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ಬಹಳ ದೊಡ್ಡ ವಿಷಯ ಆಗಲೇ ಇಲ್ಲ. ಇವತ್ತು ಗಾಜಾ ಪಟ್ಟಿಯ ಉಗ್ರರು ವಿನಂತಿಯನ್ನು ಮಾಡ್ಕೋತಾ ಇದ್ದಾರೆ, ಮನವಿ ಮಾಡ್ಕೋತಾ ಇದ್ದಾರೆ, ಹೇಗಾರ ಮಾಡಿ ಸೀಸ್ ಫೈರ್ ಮಾಡಿ ಅಂತ. ಲೆಬನೀಸ್ನಲ್ಲಿ ಹೇಗೆ ಮಾಡಿದ್ರೆ ಹಂಗೆ ನಮ್ಮದು ಮಾಡಿ ಅಂತ. ಅದು ಬೇರೆ ವಿಚಾರ, ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ. ಅಂಥ ಪ್ಯಾಲೆಸ್ಟೈನು ಯಾವುದು ಪ್ರಸ್ತುತ ಅಲ್ಲವೋ ಅದ್ರ ಬಗ್ಗೆ ಬ್ಯಾಗ್ ಹಿಡ್ಕೊಂಡು ಈಕೆ ಬರ್ತಾರೆ. ಇದ್ರ ಬಗ್ಗೆ ಬಹಳಷ್ಟು ಟೀಕೆಗಳು, ಟಿಪ್ಪಣಿಗಳು ಎಲ್ಲ ಮೀಡಿಯಾದಲ್ಲೂ ಬಂತು, ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ನಲ್ಲಿ ಈಕೆ ಕುರಿತು ಪುಂಖಾನುಪುಂಖವಾಗಿ ಎಲ್ಲರೂ ವಾಗ್ದಾಳಿಯನ್ನು ಮಾಡಿದರು. ಈಕೆಗೆ ಭಾರತ ದೇಶದ ಬಗ್ಗೆ ಗೌರವ ಇಲ್ಲ, ಮುಸಲ್ಮಾನರ ಓಲೈಕೆ ಬಿಟ್ಟರೆ ಬೇರೆ ಗೊತ್ತಿಲ್ಲ, ಪ್ಯಾಲೆಸ್ಟೈನ್ ಮೇಲೆ ದಾಳಿ ಶುರುವಾಗಿದ್ದೇ ಅವರು ಆಕ್ರಮಣ ಮಾಡಿದ ಮೇಲೆ, ಅಮಾಯಕರನ್ನ ನರಮೇಧ ಮಾಡಿದ ಮೇಲೆ ಶುರುವಾದಂಥ ಯುದ್ಧ. ಈ ರೀತಿಯಾಗಿ ಅದರ ಕುರಿತಾದಂಥ ಬಹಳಷ್ಟು ವ್ಯಾಖ್ಯಾನಗಳು ಎರಡು ದಿವಸ ಒಂದು ದಿವಸ ಕಾಲ ನಡೀತು. ಅದಾದ ಮಾರನೇ ದಿವಸ ನಿನ್ನೆ ಏನು ಮಾಡಿದ್ರು ಇವರು? ಯಾವ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆಯೋ ಆಗಸ್ಟ್ ಐದರ ನಂತರ, ಯಾವತ್ತೂ ಇವರು ಅಣ್ಣ ತಂಗಿ ಅದರ ಬಗ್ಗೆ ಸುದ್ದಿಯನ್ನೆತ್ತಿಲ್ಲ, ಒಂದೇ ಒಂದು ಶಬ್ದವನ್ನು ಎಲ್ಲಿಯೂ ಮಾತಾಡಿಲ್ಲ ಇವರು. ಇವರಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಯಾರೂ ಮಾತಾಡಿಲ್ಲ. ಅದು ಸುಪ್ರಿಯಾ ಶ್ರೀನೇತ್ ಇರಬಹುದು, ಆಮೇಲೆ ಕರಟಕ ದಮನಕಗಳಿರ್ಬಹುದು, ಬೆಳಗ್ಗೆ ಅದರ ದಿಂಬು ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡು ಮಲ್ಕೊಳ್ಳುವಂಥ ಜಯರಾಮ್ ರಮೇಶು ಹಿಂದೂಗಳ ಮೇಲೆ ನಡೆದಂಥ ದಾಳಿಯ ಬಗ್ಗೆ ಒಂದೇ ಒಂದು ಟ್ವೀಟನ್ನು ಮಾಡಲಿಲ್ಲ. ಈತ ಹಿಂದೂಗಳಿಗೆ ಬೇರೆ ಜಾಗವೂ ಇಲ್ಲ, ಬಾಂಗ್ಲಾದೇಶದಲ್ಲಿ ಇರ್ಲಿಕ್ಕಾಗೋದಿಲ್ಲ. ಇಂಥ ಇಕ್ಕಟ್ಟಿನ ಸಂದಿಗ್ಧ ಸ್ಥಿತಿಯಲ್ಲಿ ಅವರ ನೋವನ್ನು, ಅವ್ರ ಮೇಲೆ ನಡೀತಾ ಇರುವಂತಹ ದಬ್ಬಾಳಿಕೆಯ ಕುರಿತಾಗಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಒಬ್ಬರೇ ಒಬ್ಬರು ಸ್ಟೇಟ್ಮೆಂಟ್ ಕೊಡಲಿಲ್ಲ.
ಈ ಅಮೆರಿಕೆಯ ಡೊನಾಲ್ಡ್ ಟ್ರಂಪ್ ಅದರ ಬಗ್ಗೆ ಹೇಳಿಕೆಯನ್ನು ಕೊಡ್ತಾರೆ ಚುನಾವಣೆಗಿಂತ ಮುಂಚೆ, ಬಾಂಗ್ಲಾದೇಶದ ಹಿಂದೂಗಳನ್ನು ನಾವು ರಕ್ಷಿಸಲೇಬೇಕು ಅಂತ. ಅಮೆರಿಕ. ಭಾರತದ ಪ್ರಿಯಾಂಕಾ ವಾಡ್ರಾ ರಾಹುಲ್ ಗಾಂಧಿಗೆ ನಮ್ಮ ಹಿಂದೂಗಳ ಬಗ್ಗೆ ಅವರಿಗೆ ಬೆಲೆನೇ ಇಲ್ಲ. ಆದರೆ ನಿನ್ನೆ ಈಕೆ ಬ್ಯಾಗ್ ಹಿಡ್ಕೊಂಡ್ಬರ್ತಾರೆ, ಬಾಂಗ್ಲಾದೇಶದ ಹಿಂದೂಗಳು ಮತ್ತು ಕ್ರೈಸ್ತರನ್ನ ರಕ್ಷಿಸಿ. ಆಮೇಲೆ ಹೇಳ್ತಾರೆ ಭಾರತ ಸರ್ಕಾರ ಏನು ಮಾಡ್ತಾ ಇದ್ದಾರೆ, ಅವ್ರ ರಕ್ಷಣೆಯನ್ನು ಮಾಡಬೇಕು ಅಂತ. ಇಷ್ಟು ದಿವಸ ಯಾಕೆ ಹೇಳಿಲ್ಲ? ಅವಾಗ ಭಾರತ ಸರ್ಕಾರವನ್ನೇ ನೀವು ದೂರಿ, ಅಲ್ಲಿ ಹಿಂದೂಗಳನ್ನು ರಕ್ಷಿಸಿ, ಅದಕ್ಕಾಗಿ ವಿದೇಶಾಂಗ ನೀತಿ ಏನಾಗಿದೆ ನಿಮ್ಮದು, ಏನು ಮಾತುಕತೆ ನಡೆಸಿದ್ದೀರಿ ಅಂತ ಕೇಳಿ ಪರಿಣಾಮಕಾರಿಯಾದಂಥ ನಿಮ್ಮ ವಿಚಾರಧಾರೆಯನ್ನು ಹೇಳಿಕೊಡಿ. ಆದರೆ ನೀವು ಅದನ್ನು ಮಾಡಲಾರ್ದೆ ಯಾವಾಗ ಪ್ಯಾಲೆಸ್ಟೈನ್ ಬಗ್ಗೆ ನೀವು ಬ್ಯಾಗ್ ಹಾಕ್ಕೊಂಡದ್ದನ್ನು ಎಲ್ಲರೂ ದೊಡ್ಡದಾಗಿ ವಿರೋಧಿಸಿದರು, ಅವಾಗ ಇದ್ದಕ್ಕಿದ್ದ ಹಾಗೆ ನಿಮ್ಗೆ ನೆನಪಾಗತ್ತೆ. ಯಾರು ನೆನಪಾಗತ್ತೆ? ಬಾಂಗ್ಲಾದೇಶದ ಹಿಂದೂಗಳು ಮಾತ್ರವಲ್ಲ, ಬಾಂಗ್ಲಾದೇಶದ ಹಿಂದೂಗಳು ಮತ್ತು ಕ್ರೈಸ್ತರನ್ನ ರಕ್ಷಿಸಿ. ನಮಗೂ ಕ್ರೈಸ್ತರು ಸೋದರರೇ, ಅವ್ರ ಬಗ್ಗೆ ನಮಗೇನು ದ್ವೇಷ ಇಲ್ಲ, ಅವ್ರ ಬಗ್ಗೆ ಯಾವುದೇ ರೀತಿಯ ಸೇಡಿನ ಮನೋಭಾವ ಇಲ್ಲ. ಆದರೆ ಈಕೆ ಇದ್ದಕ್ಕಿದ್ದ ಹಾಗೆ ತಾನೊಬ್ಬ ಕ್ರೈಸ್ತಳು ಅಂತ ಅಲ್ಲಿ ಪ್ರೂವ್ ಮಾಡುವಂಥ ಪ್ರಯತ್ನ. ಮತ್ತೆ ಕೇಳ್ತಾರೆ ಮಾಧ್ಯಮದವರು, ಏನು ಬೋರ್ಡ್ ಬ್ಯಾಗ್ ಹಾಕ್ಕೊಂಡಿದ್ದೀರಾ ಅಂತ. ಈ ಸಲ ಹೇಳ್ತಾರೆ, ಇಲ್ಲ, ಸರ್ಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಬಾಂಗ್ಲಾದೇಶದಲ್ಲಿ ರಕ್ಷಿಸಬೇಕು ಕ್ರೈಸ್ತರನ್ನ ಹಿಂದೂಗಳನ್ನ ಅಂತ ಹೇಳ್ತಾರೆ. ಇದೇನು ರ್ಯಾಂಪ್ ವಾಕ ಅಂತ ನನ್ನ ಪ್ರಶ್ನೆ. ಫ್ಯಾಷನ್ ಶೋದಲ್ಲಿ ರ್ಯಾಂಪ್ ಅಂತ ಇರ್ತದೆ, ಅದ್ರ ಮೇಲೆ ಒಳ್ಳೊಳ್ಳೆ ಬಟ್ಟೆಗಳನ್ನು ಬ್ಯಾಗ್ಗಳನ್ನು ಹಾಕ್ಕೊಂಡು ಪ್ರದರ್ಶನಕ್ಕೆ ಹಾಕ್ಕೊಂಡು ವಾಕ್ ಮಾಡಿ ಬರ್ತಾರೆ, ಅವ್ರಿಗೆ ದುಡ್ಡು ಕೊಡ್ತಾರೆ ರೂಪದರ್ಶಿಗಳು. ಇವರು ಜವಾಬ್ದಾರಿಯುತವಾದಂಥ ಸಂಸತ್ ಸದಸ್ಯ. ಈಕೆ ಕಳೆದ ಹದಿನೈದು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ. ಉತ್ತರ ಪ್ರದೇಶದ ಪ್ರಭಾರಿಯಾಗಿದ್ದರು ಒಂದ್ಸಲ, ಮಹಾಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಒಂದು ಇಡೀ ಚುನಾವಣೆಯನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡು ನಡೆಸ್ಕೊಂಡು ನೋಡಿದರು. ಶೂನ್ಯ ಸಂಪಾದನೆ ಆಯಿತು, ಎರಡು ಪರ್ಸೆಂಟ್ ಮತ ತೆಗೆದುಕೊಂಡ್ರು ಬಂದರು. ಲಡ್ಕಿ ಹೂ ಲಡ್ ಸಕ್ತಿ ಹೂ ಅಂದರು. ಯಾರ ಜೊತೆ ಯುದ್ಧ ಮಾಡಿದ್ರೋ ನನಗೆ ಗೊತ್ತಿಲ್ಲ, ಲಡ್ಕಿ ಹೂ ಲಡ್ ಸಕ್ತಿ ಹೂ ಅಂತ. ಮಹಿಳೆಯಾಗಿದ್ದೇನೆ, ಆ ಹೋರಾಟವನ್ನು ಮಾಡ್ತೇನೆ ಮಾಡಿ. ಯಾರ ವಿರುದ್ಧ ಮಾಡಿದ್ರಿ ನೀವು? ಕೊನೆಗೂ ಯೋಗಿ ಆದಿತ್ಯನಾಥ್ ಪ್ರಚಂಡ ಬಹುಮತದಿಂದ ಗೆದ್ಕೊಂಬಂದರು. ಅಲ್ಲಿಗೆ ಈಕೆಗೆ ಯಾವುದೇ ರಾಜಕೀಯವಾದಂಥ ತಂತ್ರಗಾರಿಕೆ ಮಾಡ್ಲಿಕ್ಕೆ ಬರೋದಿಲ್ಲ, ಚುನಾವಣೆಯಲ್ಲಿ ಯಾವ ರೀತಿಯಾದಂಥ ಸಂಘಟನೆ ಮಾಡಬೇಕು ಅಂತ ಗೊತ್ತಾಗಲ್ಲ ಅಂತ ಖಚಿತ ಆಗೋಯ್ತು. ಅದಾದ ಮೇಲೆ ಇಬ್ಬರ ಮೇಲೆ ನೇರವಾದ ದಾಳಿ ಶುರುವಾಯಿತು. ಒಂದು ರಾಹುಲ್ ಗಾಂಧಿ, ಎರಡನೇದು ಸೋನಿಯಾ ಗಾಂಧಿ. ನಿರಂತರವಾದ ದಾಳಿ ಯಾವುದು? ಜಾರ್ಜ್ ಸೊರೋಸ್ ಜೊತೆ ಇವರ ಸಂಬಂಧದ ಕುರಿತು. ಅದೇ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಗೆದ್ದು ಬಂದಂಥ ಪ್ರಿಯಾಂಕಾ ವಾಡ್ರಾ ಸಂಸತ್ತನ್ನು ಪ್ರವೇಶಿಸ್ತಾರೆ. ಮುನ್ನೆಲೆಗೆ ಬಂದು ತನ್ನ ಸೋದರರ ರಕ್ಷಣೆಯನ್ನು ಮಾಡಬಹುದಿತ್ತು ಮತ್ತು ತನ್ನ ವಿಚಾರಧಾರೆಯ ಮೂಲಕ ತಾನು ಚುನಾವಣೆಯಲ್ಲಿ ವಾಕ್ಪಟು ಅಂತ ಪ್ರೂವ್ ಮಾಡ್ಬೋದು, ಸಂಸದೀಯ ಪಟುವಾಗಿ ತನ್ನ ನಿಲುವನ್ನು ಹೇಳಬಹುದಿತ್ತು. ಆದರೆ ಪ್ರಿಯಾಂಕಾ ವಾಡ್ರಾ ಬ್ಯಾಗ್ ಹಿಡ್ಕೊಂಬರೋ ಮೂಲಕ ಆಕರ್ಷಣೆ ಬಿಂದು ಆದರೆ ವಿನಃ ಅದನ್ನು ಬಿಟ್ಟು ಇವರು ಏನನ್ನೂ ಸಾಧಿಸಲಿಲ್ಲ.
ಇವ್ರಿಗೊಂದು ಪ್ರಶ್ನೆಯನ್ನು ಕೇಳಲಾಯಿತು ನಿನ್ನೆ, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ, ಇದ್ರ ಬಗ್ಗೆ ನೀವೇನು ಹೇಳ್ತೀರ? ಈಕೆ ಅದ್ಭುತವಾದಂಥ ವಿಚಾರಧಾರೆಯನ್ನು ಹರಿಬಿಡಬಹುದಿತ್ತು, ಯಾಕೆ ಮಾಡಬೇಕು ಯಾಕೆ ಮಾಡಬಾರದು ಅಂತ ಎರಡರ ಕುರಿತಾಗಿ. ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿದ್ರು, ಫೆಡರಲ್ ಸ್ಟ್ರಕ್ಚರ್ ಹಾಳಾಗಿ ಹೋಗ್ಬಿಡುತ್ತೆ ಅಂತ. ಅಲ್ಲ ರೀ, ಅನ್ಕಾನ್ಸ್ಟಿಟ್ಯೂಷನಲ್ ಆದರೆ ನಿಮ್ಮದೇ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅಂತ ತಂದರು. ಯಾವ ವಿಷಯಕ್ಕೂ ಕೋರ್ಟ್ಗೆ ಹೋಗಂಗಿಲ್ಲ ಅಂತ ಹೇಳಿದ್ರು ಪಿ ವಿ ನರಸಿಂಹರಾವ್. ಭಾರತ ದೇಶದಲ್ಲಿ ಎಲ್ಲದಕ್ಕೂ ನ್ಯಾಯಾಂಗದ ಮೊರೆ ಹೋಗುವಂತ ಮೂಲಭೂತ ಹಕ್ಕಿರುವಂತ ದೇಶದಲ್ಲಿ, ಪ್ರಜಾಪ್ರಭುತ್ವ ಇರೋ ದೇಶದಲ್ಲಿ ಕಾನೂನು ತರ್ತಾರೆ ಕಾಂಗ್ರೆಸ್ಸು. ಏನಂತ? ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್, ಯಾರು ಕೋರ್ಟ್ಗೆ ಹೋಗಂಗಿಲ್ಲ. ಯಾವುದೇ ಹೇಳಿ ಹತ್ತೊಂಬತ್ತು ನಲವತ್ತೇಳರ ನಂತರ ಯಾವುದೇ ಒಂದು ಮಸೀದಿ ಮಂದಿರ ಇದ್ದಂಥದ್ದು ಅದು ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ವಾ? ವಕ್ಫ್ ಆಕ್ಟ್ ತಿದ್ದುಪಡಿ ಮಾಡಿ ಯಾವ್ದು ಬೇಕಾದರೂ ಆಸ್ತಿಯನ್ನು ಅವರು ಗುಳುಂ ಮಾಡಬಹುದು, ಕೋರ್ಟಿಗೆ ಹೋಗೋದಿಲ್ಲ ಅಂತ ಕಾಂಗ್ರೆಸ್ಸೇ ಮಾಡ್ತು ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ. ಅದಕ್ಕೆ ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ವಾ? ಅಂದರೆ ಪ್ರಿಯಾಂಕಾ ವಾಡ್ರಾಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಸೋದರನ ಟ್ಯೂಷೋ ಟ್ಯುಟೋರಿಯಲ್ನ ಟೀಚರ್ಸ್ ಯಾರಿದ್ದಾರೆ ಅವರೇ ಇವ್ರಿಗೂ ಪಾಠ ಮಾಡ್ತಾರೆ. ಅವ್ರು ಯಾವ ರೀತಿ ಪಿ ಆರ್ ಮಾಡ್ಲಿಕ್ಕೆ ಹೇಳ್ತಾರೋ ಆ ರೀತಿ ಪಿ ಆರ್ ಮಾಡ್ಕೊಂಡು ಹೋಗ್ತಾರೆ. ಇವರು ಯಾವುದೇ ರೀತಿಯದಾಗಿ ಕಾಂಗ್ರೆಸ್ಗೆ ದೊಡ್ಡ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮತಾರಂತೆ ನಿರೀಕ್ಷೆ ಮಾಡಿರಲ್ಲ. ಮೂಗು, ಕಣ್ಣು, ಬಾಯಿ, ಕೂದಲು ನೋಡಿ ಅದು ಯಾವುದು ಆಗೋದಿಲ್ಲ ಅಂತ ಕೇವಲ ಮತ್ತು ಕೇವಲ ಒಂದೇ ಒಂದು ಚಳಿಗಾಲದ ಅಧಿವೇಶನದಲ್ಲಿ ರುಜುವಾತಾಗಿ ಹೋಯಿತು. ಅಲ್ಲಿಗೆ ಕಾಂಗ್ರೆಸ್ಸು ಸುಮ್ಮನೆ ಆಸೆ ಇಟ್ಕೊಂಡು ಕೊಡೋದು ಬೇಡ. ನಾಳೆ ಪ್ರಿಯಾಂಕಾ ವಾಡ್ರಾ ದೊಡ್ಡ ನಾಯಕಿ ಆಗಿಬಿಡ್ತಾಳೆ, ತೀಸ್ ಮಾರ್ ಖಾನ್ ಆಗ್ತಾಳೆ, ತುರ್ರಮ್ ಖಾನ್ ಆಗ್ತಾಳೆ ಅಂತೆಲ್ಲ ಯಾರೂ ಪರಿಭಾವಿಸಬೇಕಾಗಿಲ್ಲ. ಆಕೆ ಇನ್ನೊಬ್ಬ ರಾಹುಲ್ ಗಾಂಧಿ ಅಷ್ಟೇ, ಅದನ್ನು ಮೀರಿ ಅವ್ರು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ರುಜುವಾತಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.